ಇಲ್ಲೆಲ್ಲೋ ರೋಡಿಗೆ ಕರ್ಕೊಂಬಿಟ್ಟವ್ರು, ಮಣ್ಣು ರೋಡ್ಗೆ ಗಾಡಿ ಕಟ್ಟಂಗಿಲ್ಲ ಬಿಡಂಗಿಲ್ಲ. ನೋಡಿ ಹಿಂಗಿದೆ ರೋಡು. ಒಂಚೂರು ಆ ಕಡೆ ಈ ಕಡೆ ಇಳ್ಕೊಂತು ಅಂದ್ರೆ ಮಲ್ಕತ್ತದೆ, ಹೊಲ್ಕಂಡಂಗೆ ಆಯ್ತದ ಗಾಡಿ. ಹೊಸ ರೋಡ್ ಇವಾಗ ಏನೋ ಹೊಸ ಮಾಡಿರೋದಕ್ಕೆ ಐತಿ ಇದು ರೋಡು. ನೋಡಿ ಆಪೋಸಿಟ್ ಆಟೋ ಬಂತು. ಇಲ್ಲಿ ಜಾಗ ಐತೆ, ಅಲ್ಲಿ ಜಾಗ ಬಿಟ್ರೆ ಓಕೆ. ಪಾಯಿಂಟಲ್ಲಿ ಲೋಡ್ ಆಗಿಲ್ಲ. ಸೊ ಅಲ್ಲಿಂದ ಇನ್ನೊಂದು ಸ್ವಲ್ಪ ಫಸ್ಟು ನಾವು ಒಂದು ಗಾಡಿ ನಿಲ್ಸಿದ್ವು, ಅಲ್ಲಿಗೆ ಬಂದಿದ್ದೀವಿ. ಇಲ್ಲೇ ಎಲ್ಲ ಪ್ಯಾಕ್ ಮಾಡಿ ಇಕ್ಕಿದ್ದಾರೆ, ಜಸ್ಟು ಗಾಡಿಗೆ ಹಾಕಬೇಕು. ಸೊ ಫಸ್ಟ್ ಇದು ಮಾಡ್ಕೊಂಬಿಡಿ, ನಮ್ಮ ಗಾಡಿ ಅರ್ಜೆಂಟ್ ಐತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ನಾವು ಬಂದು ಇನ್ನೊಂದು ಗಾಡಿ ಬೇರೆ ವೆಯ್ಟ್ ಮಾಡ್ತಾಯಿದ್ದೆ ಅಲ್ಲಿ, ಟಾಟಾ ಗಾಡಿ. ಸೊ ಆ ಗಾಡಿಗೂ ಲೋಡ್ ಮಾಡ್ತಾರಂತೆ. ಫಸ್ಟ್ ನಮ್ಮ ಗಾಡಿ ಕಳ್ಸೋಕ್ಕೋಸ್ಕರ ರೆಡಿ ಇರೋದಾಗ ಕಳಿಸ್ಬಿಡಿ ಅಂತೇಳಿ ಹೇಳಿದ್ರು. ಬಂದಿದ್ದೀವಿ. ಸೊ ಇವಾಗ ಇಲ್ಲಿಂದ ನೋಡಬೇಕು, ಬೇಗ ಲೋಡ್ ಮಾಡ್ಕೊಂಡು ಪೇಮೆಂಟ್ ಮಾಡ್ಸೋಣ. ಪೆಟ್ರೋಲೆಲ್ಲ ತುಂಬಿಕೊಂಡು ಮತ್ತೆ ಇಲ್ಲಿಗೆ ತೊಗೊಂಬಂದು ಗಾಡಿ ಕ್ರಾಸಿಂಗ್ ಮಾಡೋ ಅಷ್ಟೇ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗಾಡಿನ ಹಿಂಗೆ ಹೊಲಕ್ಕೆ ಅಡ್ಡಾಡ ಹೊಡೆದಿದ್ದೀವಿ. ಸೊ ಇವಾಗ ಡೈರೆಕ್ಟ್ ಅಲ್ಲಿ ಬಂದು ತೊಗೊಂಬಂದು ಹಾಕ್ತಾರೆ, ಈಸಿ ಆಯ್ತದೆ ಅಂತ ಹೇಳ್ಬಿಟ್ಟು. ಸುಮಾರು ಇದಾವರು. ಈಗ ಲೋಡೆಲ್ಲ ಆಯಿತು. ಹಗ್ಗ ಟಾರ್ಪಲ್ ಹಾಕೊಂಡಿಲ್ಲ, ಪೇಮೆಂಟ್ ಹಾಕ್ಸಿ ಆಮೇಲೆ ಹಾಕೋಣ. ಸೊ ಲೋಡೆಲ್ಲ ಮಾಡ್ಕೊಂಡು ಹಗ್ಗ ಟಾರ್ಪಲ್ ಎಲ್ಲ ಹಾಕೊಂಡು ಇವಾಗ ಕಾಟಾ ಕಡೆಗೆ ಹೊರಟಿದ್ದೀವಿ. ಯಾರು ಬರ್ತಾ ಇಲ್ಲ ಪಾರ್ಟಿ. ಸೊ ಸಿಂಗಲ್ ಸಿಮ್ ಒಬ್ಬನೇ ಹೋಗ್ತಾ ಇದ್ದೀನಿ.
ಪಾರ್ಟಿ ಯಾಕೆ ಬರ್ತಾ ಇಲ್ಲ ಅಂದ್ರೆ, ಇಲ್ಲಿನ ಒಂದು ಪಾರ್ಟಿದು ಏನಿದ್ರು ಲೋಡ್ ಮಾಡ್ಕೊಡೋದಷ್ಟೇ ಕೆಲಸ ಅಂತೆ. ಕಾಟ ಗೀಟದೆಲ್ಲ ಅವರೇ ನೋಡ್ಕೊಂತಾರೆ ಅಂದ್ರು. ಸೊ ಕಾಟಾಗೆ ಹೋಗಿ ನಾ ಒಬ್ಬನೇ ಹೋಯ್ತಾ ಇದ್ದೀನಿ. ಲೋಡ್ ಮಾಡಿಕ್ಕೆ ಲೋಡಿಂಗ್ ಚಾರ್ಜ್ ಅಂತ ಹೇಳ್ಬಿಟ್ಟು 1200 ರೂಪಾಯಿ ತಗೊಂಡ್ರು. ಸೊ 12 ಟನ್ ಲೋಡ್ ಮಾಡಿರೋದು. ಹಗ್ಗ ಹಾಕೊಳ್ಳೋ ಅಷ್ಟೊತ್ತಿಗೆ ತಲೆ ಕೆಟ್ಟೋಯ್ತು. ನಮ್ಗೆ ಮೇಯ್ನ್ ಪ್ರಾಬ್ಲಮ್ಮೇ ಹಗ್ಗ ಟಾರ್ಪಲ್ ಹಾಕೋದು ಗುರು. ಅಂದ್ರೆ ಕೂಲಾಗಿ ಬೆಳಕಿದ್ದಾಗ ಆರಾಮಾಗಿ ಹಾಕೊಬೋದು, ಬಟ್ ಈ ಟೈಮಲ್ಲೆಲ್ಲ ಹಾಕ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ. ಹಾಗಾಗಿ ಹಿಂಸೆಲ್ಲ ಬಿದ್ಕೊಂಡು ಹಾಕೊಂಡು ಬಂದ್ವಿ. ಸೊ ಅಷ್ಟರಲ್ಲಿ ಶರ್ಟ್ ಎಲ್ಲ ಟೀ ಶರ್ಟ್ ಹಾಕೊಂಡಿದ್ನಲ್ಲ, ಅದು ಫುಲ್ಲು ನೆಂದೋಯ್ತು. ಅದನ್ನು ಚೇಂಜ್ ಮಾಡ್ಕೊಂಡು ಇವಾಗ ಬೇರೆ ಹಾಕೊಂಡು ಕಾಟ ಹತ್ರ ಹೋಯ್ತಾ ಇದೀವಿ. ಬನ್ನಿ ಹೋಗೋಣ. ಎಷ್ಟು ಬರುತ್ತೆ ನೋಡೋಣ. ಮೇಯ್ನ್ ಇವಾಗ ಇರೋದು ಕಾಟ ಎಷ್ಟು ಬರುತ್ತೆ ಅನ್ನೋದ್ರಲ್ಲಿ ಇರೋದು, ಅದೇ ಟೆನ್ಷನು. 12 ಟನ್ ಮೇಲೆ ಜಾಸ್ತಿ ಹಾಕೊಳ್ಳಂಗಿಲ್ಲ, ಹಾಕೋದು ಇಲ್ಲ. ಸೊ ಹಾಗಾಗಿ ಕಾಟ ಹತ್ರ ಹೋಗಿ ನೋಡೋಣ. ಇಲ್ಲೂ ಆಲ್ಮೋಸ್ಟ್ ನಾನು ಬ್ಯಾಗ್ ಲೆಕ್ಕ ಹಾಕಿದಾಗ ಜಾಸ್ತಿ ಬಂದಿತ್ತು. ಆಲ್ಮೋಸ್ಟ್ 12,450 ಬಂದಿತ್ತು. ಅದರಲ್ಲಿ 450 ಕೆಜಿ ಕಮ್ಮಿ ಮಾಡೋ ಥರ ಒಂದು 10 ಬ್ಯಾಗ್ ಇಳಿಸಿದ್ವಿ. ಬಟ್ ಆದರೂ ಕೂಡ ನನಗೆ ಡೌಟ್ ಇದೆ, ಯಾಕಪ್ಪ ಅಂದ್ರೆ 51 52 ಕೆಜಿ ಬಂದ್ಬಿಡ್ತು ಒಂದೊಂದು ಬ್ಯಾಗು ಅಂದರೆ. ಸೊ ನಮ್ಗೆ ಇನ್ನೂ ಹೊಡ್ತಾ ಬೀಳುತ್ತೆ, ಅಲ್ಲಿ ಇನ್ನೂ ಒಂದು 10 ಚೀಲ ಇಳಿಸ್ಬೇಕಾಯ್ತದೆ. ಸೊ ಇಲ್ಲೇ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡಿದ್ರು 10 ಚೀಲ ಇಳ್ಸೋಕ್ಕೆ. ನೋಡೋಣ, ಹೋಗಿ ಕಾಟ ಹಾಕ್ಸ್ಬಿಟ್ಟು ಏನಾಗುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಇಲ್ಲಿಂದ ಸುಮಾರು ಇನ್ನೂ 6 ಕಿಲೋಮೀಟರ್ ಐತೆ ಕಾಟ ಹತ್ರ ಹೋಗೋದು. ಬನ್ನಿ ಹೋಗಿ ಕಾಟ ಹಾಕ್ಸೋಣ. ಕಾಟ ಹಾಕ್ಸಿದ್ದು ಆಯಿತು. ಎಷ್ಟಪ್ಪ ಬಂದಿದೆ ಅಂದರೆ 11 ಟನ್ನು 820 ಕೆಜಿ ಬಂದಿದೆ ಟೋಟಲ್. ಇದರಲ್ಲೇ ಇನ್ನೂ 180 ಕೆಜಿ ಕಮ್ಮಿ ಆಗಿದೆ. ಸೊ ಒಳ್ಳೇದೇ ಆಯಿತು. ಸೊ ಬನ್ನಿ ಹೊರಡೋಣ ಇಲ್ಲಿಂದ. ಆನ್ the way Nayara bunk ಸಿಕ್ತು. ನಯಾರಾ ಬಂಕ್ ಹತ್ರ ಬಂದ್ಬಿಟ್ಟು ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ತಾ ಇದ್ದೀವಿ. ಲಾಸ್ಟ್ ಟೈಮು ನಾವು ಚಿಕ್ಕೋಡಿಲಿ ಒಂದು ಬಂಕಲ್ಲಿ ಡೀಸೆಲ್ ಹಾಕ್ಸ್ಬಿಟ್ಟು ಗಿಫ್ಟ್ ಕೇಳಿಕ್ಕೆ ಒಂದು ಟೀ ಶರ್ಟ್ ಕೊಟ್ಟಿದ್ರು. ಹಾಗೆ ಬಂದಿಲ್ಲಿ ಗಿಫ್ಟ್ ಏನಾರ ಕೊಡ್ತೀರಾ ಫುಲ್ ಟ್ಯಾಂಕ್ ಡೀಸೆಲ್ಗೆ ಅಂತ ಕೇಳಿದೆ. ಕೇಳಿಕ್ಕೆ ಇಲ್ಲ ಅಣ್ಣ, ಅದೆಲ್ಲ ಆಫರ್ಗಳೆಲ್ಲ ಮುಗಿದೋಗಿದೆ, ಆಫರ್ ಏನೂ ಇಲ್ಲ ಅಂತ ಹೇಳಿದ್ರು. ಸರಿ ಅಣ್ಣ ಆಯಿತು ಹಾಕಿ ಅಂತ ಹೇಳ್ಬಿಟ್ಟು ಫುಲ್ ಟ್ಯಾಂಕ್ ಇಲ್ಲೇ ಡೀಸೆಲ್ ಮಾಡಿಸ್ತಿದ್ದೆ. ಯಾಕಪ್ಪ ಅಂದರೆ ಟೈಮಿಂಗ್ ಮಾಲಿರೋದ್ರಿಂದ ಅಲ್ಲಿ ಇಲ್ಲಿ ಎಲ್ಲ ಅರ್ಧಂಬರ್ಧ ಡೀಸೆಲ್ ಎಲ್ಲ ಹಾಕ್ಸ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಫುಲ್ ಟ್ಯಾಂಕ್ ಒಟ್ಟಿಗೆ ಮಾಡಿಸ್ಬಿಡ್ಬೇಕು ಅಂತೇಳಿ ಇಲ್ಲೇ ಮಾಡಿಸ್ದೆ. ಇನ್ನೊಂದು ಮ್ಯಾಟ್ರ್ ಏನಪ್ಪ ಅಂದರೆ ಗಾಡಿನ ನಾನು ತೊಗೊಂಡೋಗಲ್ಲ. ಸೊ ಜಯಂತ್ ಅವ್ರು ಸಿಗ್ತಾರೆ ಮಧ್ಯ ತುಮಕೂರು ಹತ್ರ ಹೋಗ್ಬಿಟ್ಟು ಜಯಂತ್ ಅವ್ರಿಗೆ ಗಾಡಿ ಕೊಟ್ಬಿಟ್ಟು ಅಲ್ಲಿಂದ ನಾನು EICHER ಗಾಡಿ ಐತಲ್ಲಿ, ಸೊ ಆ ಗಾಡಿ ಎತ್ಕೊಂಡು ಬೆಂಗಳೂರು ಕಡೆ ಬರಬೇಕು. ಈ ಗಾಡಿ ಎತ್ಕೊಂಡು ಅವರು ನಾಗ್ಪುರ್ಗೆ ಹೋಗ್ತಾರೆ. 15,200 ರೂಪಾಯಿ ಡೀಸೆಲ್ ಬಂದಿದೆ. ಇವಾಗ ತುಮಕೂರು ಅಂತರಸ್ನಳ್ಳಿಗೆ ಹೋಗಿ ಅಲ್ಲಿಂದ ಗಾಡಿ ಎಕ್ಸ್ಚೇಂಜ್ ಮಾಡ್ಕೊಬೇಕು. ಸೊ ಗಾಡಿ ತೊಗೊಂಬಂದು ತುಮಕೂರು ಹತ್ರ ಕೊಟ್ಟಿದ್ದಾಯಿತು. ಗ್ಲಾಸ್ ಎಲ್ಲ ಒರೆಸ್ಕೊಂಡು ಹೊರಟ್ರು.
ಇದು ಸುಮಾರು 4 ತಿಂಗಳುಗಳ ನಂತರ ನೋಡ್ತಾ ಇರೋ ಗಾಡಿ. ನೋಡಿದ್ದಲ್ಲದೆ ಎರಡು ಹೊಸ ಟೈರು ಎಕ್ಸ್ಟ್ರಾ ಹೊಡೆದೋಯ್ತು ಕಾರವಾರ ಇಂದ ಬರ್ಬೇಕಾರೆ. ಸೊ ಇವಾಗ ತುಂಬ ದಿನ ಆದಮೇಲೆ ನೋಡ್ತಾ ಇದೀವಿ ನೋಡಿ ಈ ಗಾಡಿನ. ಇದು ಫಸ್ಟು ಹೈಟ್ ಲೋಡ್ ಬೇರೆ. ಸೊ ಇವತ್ತು ಓಡಿಸುವ ಭಾಗ್ಯ ಬಂದಿದೆ, ಬನ್ನಿ ಓಡಿಸ್ಬಿಡುವ ಇವತ್ತು. ಗುಡ್ ಮಾರ್ನಿಂಗ್ ಎಲ್ರಿಗೂ. ನೈಟ್ ಬಂದು ಪಾರ್ಕಿಂಗಲ್ಲಿ ಗಾಡಿ ಹಾಕ್ಬಿಟ್ಟು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ್ದೀನಿ. ಪಾರ್ಟಿ ಫೋನ್ ಮಾಡಿದ್ದಾರೆ ಅನ್ಲೋಡ್ ಪಾಯಿಂಟಿಗೆ ಬರಪ್ಪ ಅಂತ ಹೇಳ್ಬಿಟ್ಟು. ಸೊ ಇದು ಕ್ಯಾಪು ಆಲ್ಮೋಸ್ಟು 4-5 ತಿಂಗಳ ಹಿಂದೆನೇ ಕಿತ್ತಿರೋದು, ಕಿತ್ತಾಕ್ಬಿಟ್ಟವ್ರೆ ಡ್ರೈವರು. ಸೊ ಹಾಗಾಗಿ ಇದು ಹಾಕ್ಸೋಕ್ಕೆ ಇವಾಗ ಬರೀ ಇದು ಕ್ಯಾಪ್ ಮಾತ್ರ ಸಿಗ್ತಾ ಇಲ್ಲ, ಫುಲ್ಲು ಸ್ಟೇರಿಂಗ್ಗೆ ಚೇಂಜ್ ಮಾಡಬೇಕು. ಅದಕ್ಕೆ ಹಾಗೆ ಇದ್ದೀವಿ. ಆ ಕ್ಯಾಪ್ ಕೂಡ ಇಲ್ಲೇ ಎಲ್ಲ ಇದೆ. ಸೊ ರೆಡಿ ಮಾಡಿಸ್ಬೇಕು ಇದನ್ನು ಕೂಡ. ಇದೊಂದು ಹಿಂಸೆ ಆಗಿದೆ, ಬಟ್ ಚೆನ್ನಾಗಿದೆ ಸ್ಟೇರಿಂಗ್, ಏನು ತೊಂದರೆ ಇಲ್ದಂಗೆ ಓಡ್ತಾ ಇದೆ. ಇವಾಗ ಹೋಯ್ತಾ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಡೀಸೆಲ್ ಅಂತೂ ಹೆವಿ ಕಮ್ಮಿ ಐತೆ. ತುಮಕೂರಿಂದ ಬರ್ಬೇಕಾದ್ರೆ 2000 ಹಾಕ್ಸಿದ್ದೆ, ಬಟ್ ಇವಾಗ ನೋಡಿದ್ರೆ ಅದು ರಿಸರ್ವಿಗೆ ಬಿದ್ದುಬಿಟ್ಟೈತೆ. ಸೊ ಬನ್ನಿ ಹೋಯ್ತಾ ಅಲ್ಲಿ ಮುಂದೆ ಎಲ್ಲಾರು ಹಾಕ್ಸ್ಕೊಂಡು ಹೋಗೋಣ. ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಅನ್ಲೋಡ್ ಪಾಯಿಂಟು 40 ಚಿಲ್ಲರೆ ಕಿಲೋಮೀಟ್ರ್ ಇದೆ. ಇಲ್ಲೇ ಎಲ್ಲಾರ 1000 ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. ನೈಸ್ ರೋಡಿಗೆ ಬಂದ್ಬಿಟ್ರಂತೂ ಈ ರೋಡಲ್ಲಿ ಒಳ್ಳೆ ಫಾರಿನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ನೈಸ್ ರೋಡು. ಸೊ ಇದೊಂದು ಮಾತ್ರ ನೈಸ್ ರೋಡಲ್ಲಿ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದ್ದಾವೆ, ಬಟ್ ಇದೊಂಥರ ಡಿಫ್ರೆಂಟು. PS ಕಾಲೇಜಿಂದ ಏನು ಕನಕಪುರ ರೋಡಿಗೆ ಜಾಯ್ನ್ ಆಯ್ತೀವಿ, ಈ ರೋಡು ಚೆನ್ನಾಗಿದೆ. ಇನ್ನು ಅನ್ಲೋಡ್ ಪಾಯಿಂಟಿಗೆ ತೊಗೊಬಂದು ಬಿಡೋಣ ಅಂತ ಹೋಗಿದ್ದೆ, ಆಮೇಲೆ ಪೇಮೆಂಟ್ ಹಾಸ್ಕೊಬ ಅಂದರು. ಸೊ ಜೊತೆಲೆ ಪಾರ್ಟಿ ಕೂಡ ಬಂದಿದ್ದಾರೆ, ಪೇಮೆಂಟ್ ಹಾಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹೈಟ್ ಒಂಚೂರು ಜಾಸ್ತಿನೇ ಆಯ್ತು ಅನಿಸುತ್ತೆ, ಹಗ್ಗ ಏನೋ ಅಷ್ಟಕ್ಕಷ್ಟೇ. ಸೊ ಬನ್ನಿ ಹೋಗೋಣ, ಅನ್ಲೋಡ್ ಪಾಯಿಂಟಿಗೆ ಬಿಟ್ಬಿಡೋಣ. ಅನ್ಲೋಡ್ ಪಾಯಿಂಟಿಗೆ ಬಿಟ್ಟು ಓ ಇದೊಂದು ಡೋರ್ ನೋಡಿ ಹೆಂಗೆ ಕಚ್ಕೊಂಬಿಡುತ್ತೆ, ಬರೋದೇ ಇಲ್ಲ. ಸೊ ನಾಷ್ಟ ಮಾಡ್ಕೊಂಬರೋಣ ಅನ್ಲೋಡ್ ಪಾಯಿಂಟಿಗೆ ಬಿಟ್ಟು. ನೋಡಿ ಕ್ಯಾಪ್ ಇಲ್ಲೇ ಇದೆ. ಅನ್ಲೋಡ್ ಪಾಯಿಂಟಿಗೆ ಬಿಟ್ಟಿದ್ದೀನಿ. ಈ ಚೀಲ ವೇಸ್ಟ್ ಚೀಲನ ಬರ್ನ್ ಮಾಡಿ ಏನೋ ಮಾಡ್ತಾರೆ ಇಲ್ಲಿ. ಸೊ ಡೈರೆಕ್ಟಾಗಿ ಹೇಳ್ಬೇಕು ಅಂದರೆ ಕಸ ಕಸ ತುಂಬ್ಕೊಂಬಿಟ್ಟವ್ರೆ. ಸೊ ಜಯಂತ್ಪುರಕ್ಕೆ ಫೋನ್ ಮಾಡೋಣ, ಕಸ ತುಂಬ್ಕೊಂಬಿಟ್ಟಿದಾರಲ್ಲ ಅಂತ.
ತಿನ್ನೋಣ ಅಂತ ಪಫ್ಸ್ ತಂದೆ, ಇಲ್ಲಿ ನೋಡಿದ್ರೆ ತಿನ್ನಕ್ಕೆ ಮನಸ್ಸೇ ಬರ್ತಾಯಿಲ್ಲ. ಸೈಡ್ ಇಟ್ಬಿಡ್ತೀನಿ. ಹಲೋ ಬ್ರೋ, ಎಲ್ಲಿದ್ದೀರಾ? ಯಾವುದು? ಹೈದ್ರಾಬಾದ್ ಬಿಟ್ಟು ಹೋಯ್ತಾ ಇದ್ದೀರಾ? ಇದು ಲೋಡ್ ತುಂಬ್ಕೊ ಬರ್ರಿ ಅಂದ್ರೆ ಕಸ ತುಂಬ್ಕೊಂಬಿಟ್ಟಿದ್ದೀರಾ ಗಾಡೀಲಿ?
ಏನ?
ಲೋಡ್ ತುಂಬ್ಕೊ ಬರ್ರಿ ಅಂದ್ರೆ ಕಸ ಕಸ ತುಂಬ್ಕೊಂಬಿಟ್ಟಿದ್ದೀರಾ ಗಾಡೀಲಿ?
ಕಟ್ಟೆನಾ?
ಹಾ.
ಏನ್ ಕಟ್ಟೆ?
ಕಸ ಕಸ, ಗಾರ್ಬೇಜ್.
ಕಳ್ಸಿದಾರೆ ಕಸಕ್ಕೆ.
ನಾನು ಲೋಡ್ ತುಂಬ್ಕೊಬರ್ರಿ ಅಂತ ಕಳ್ಸಿದ್ದು, ಕಸ ತುಂಬ್ಕೊಬರ್ರಿ ಅಂತಲ್ಲ.
ಏನಂತೆ?
ಏ, ಖಾಲಿ ಮಾಡಕ್ ಬಿಟ್ಟಿದ್ದೀನಿ, ಹಗ್ಗ ಎಲ್ಲ ಬಿಟ್ಟು.
ಹಾ.
ಖಾಲಿ ಮಾಡ್ತಾವ್ರೆ. ಇದೇ ಲಾಸ್ಟ್, ಇನ್ ಲೋಡ್ ಮಾಡ್ಸಲ್ಲ ಇದು.
ಯಾಕೆ?
ಏ ಏನ್ ಬ್ರೋ, ನ್ಯಾಷನಲ್ ಹೈವೇ ಯಪ್ಪ, ಗಾಡಿ ಮಲ್ಕೊಂಡ್ಬಿಟ್ಟಿರೋದು ಇವಾಗ.
ಏನ್ ಮನಸ್ಸಿನ ಅಂತ ಹೇಳಿದ್ರೆ?
ಇಲ್ಲಿ ರೋಡ್ ಹಂಗೈತಲ್ಲ, ಫುಲ್ಲು ಗುಂಡಿ ಹಿಂಗ್ ವಾಲ್ಕ್ ಫುಲ್ಲು ಮಲ್ಕೊಂಡೇ ಬಿಟ್ಟಿತ್ತು.
ಹಾ.
ಇನ್ನೊಂದ್ 2 ಇಂಚ್ ಏನಾರು ಹತ್ಲ ಇತ್ಲಾಗಿ ಅದು ಎಡವಟ್ ಮಾಡಿದಿದ್ರೆ ಕ್ರೇನ್ ಕರ್ಸ್ಬೇಕಾಗಿತ್ತು. ಏ ಇದೆಲ್ಲ ವೇಸ್ಟು ಬ್ರೋ, ಬಾಡಿಗೆ. ಇದು ಮಾಮೂಲಿ ಬಾಡಿ ಲೆವೆಲ್ ಬಂದ್ರೆ ಓಕೆ, ಇವು ಬಾಡಿ ಮ್ಯಾಲೆ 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 ಏರಿಸ್ತಾರಲ್ಲ, ವೇಸ್ಟ್ ಇದು ತುಂಬ. ಇನ್ನೂ ಎಷ್ಟು, 400 ಕಿಲೋಮೀಟ್ರ್ ಆಯ್ತಾ?
455, 470.
ಟೈರ್ ನೋಡ್ಕೊಂಡು ಹೋಗ್ಬೇಕಾಯ್ತು.
ಅದೇ ಇವಾಗ ಒಂದು ಓವರ್ ನಿಂತಿದೆ.
ಹಾಂ.
ಓವರ್ ನಿಂತಿದೆ, ಇವಾಗ ಸ್ಟಾರ್ಟ್ ಮಾಡ್ತಾ.
ಹಾಂ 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 ಹೋಗ್ಬೋದು ಹಂಗಾರೆ ಸಾಯಂಕಾಲ ಅವ್ರಿಗೆ ಆರಾಮಾಗಿ.
ಆದಿಲಾಬಾದ್ ಹೋದ್ರೆ ಗೊತ್ತಾಯ್ತು.
ಹಾಂ.
ಆದಿಲಾಬಾದ್ ಎಷ್ಟು ಗಂಟೆ
ಹಾಂ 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 ಹಾಂ.
ಹೋಗ್ಬೋದು ಏನು ಅನ್ನುವ 2 ಅವರ್ ಗಂಟೆ ಹೋದ್ರೆ ನಡೀತದೆ.
ಹಾಂ, ಸರಿ ಸರಿ, ಆಯ್ತು, ಹೋಗಿ ಆರಾಮಾಗಿ. ನಾವು ಖಾಲಿ ಮಾಡಿಕೊಂಡು ಯಾವ ಲೋಡ್ ನೋಡ್ತೀನಿ. ಲೋಡೆಲ್ಲ ಮುಗೀತು ಇಲ್ಲಿಂದ ಕೆಲಸ. ಸೊ ಇವಾಗ ಏನಿದ್ರು ಕಾಟ ಮಾಡಿಸ್ಬಿಟ್ಟು ಇವ್ರಿಗೆ ಕನ್ಫರ್ಮ್ ಮಾಡೋದು ಅಷ್ಟೇ. ಇನ್ನೂ ಪೇಮೆಂಟ್ ಬಂದಿಲ್ಲ, ಪೇಮೆಂಟ್ದು ಎಲ್ಲ ಹಾಫ್ ಪೇಮೆಂಟ್ ಮಾಡಿದರು, ಕಾಟ ಮಾಡಾದ್ಮೇಲೆ ಪೇಮೆಂಟ್ ಮಾಡ್ತಾರಂತೆ. ಸೊ ಬನ್ನಿ ಹೋಗೋಣ.
ಅಲ್ಲಿಂದ ಖಾಲಿ ಮಾಡಿಕೊಂಡು ಹುಸ್ಕೂರು ಮಾರ್ಕೆಟ್ಗೆ ಲೋಡ್ ಇತ್ತು. ಹುಸ್ಕೂರು ಮಾರ್ಕೆಟಿಂದ ಹೈದ್ರಾಬಾದ್ಗೆ. ಸೊ ಲೋಡ್ಗೆ ಅಂತ ಬಂದು ಲೋಡ್ಗೆಲ್ಲ ಬಿಟ್ಟಿದೆ ಗಾಡಿಯಿಂದ ಗಾಡಿ ಕ್ರಾಸಿಂಗ್ ಮಾಡಿಕೊಂಡು. ಸೊ ಹೈದ್ರಾಬಾದ್ ಖಾಲಿ ಮಾಡಬೇಕಾಯ್ತು, ಟೈಮಿಂಗ್ ಮೇಲಿತ್ತು ದಾಳಿಂಬೆ. ಸೊ ಹಾಗಾಗಿ ಇದು ವ್ಲಾಗ್ ಏನು ಫುಲ್ಲು ಮಾಡಿಲ್ಲ. ಎಲ್ಲಿ ಪಾಯಿಂಟಲ್ಲಿ ಲೋಡ್ ಮಾಡಿದ್ವಿ ಅಲ್ಲೊಂದು ವೀಡಿಯೋ ಮಾಡ್ಕೊಂಡಿದ್ದೆ, ಮತ್ತು ಎಲ್ಲಿ ಅನ್ಲೋಡ್ ಮಾಡಿದ್ವಿ ಅಲ್ಲೊಂದು ವೀಡಿಯೋ ಹಾಕ್ಕೊಂಡಿದ್ದೆ. ಸೊ ಅವೆರಡು ಬಿಟ್ಟರೆ ಇನ್ನೇನು ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಪ್ಪ ಅಂದರೆ ಟೈಮಿಂಗ್ ಮೇಲೆ ಇರೋದ್ರಿಂದ ಒಬ್ಬನೇ ಇದ್ದೆ ನಾನು ಕೂಡ. ನಮ್ಮ ಹುಡುಗ ಬೇರೆ ಊರಿಗೂ ಇದ್ದ, ಬಂದಿರಲಿಲ್ಲ. ವ್ಲಾಗೆಲ್ಲ ಮಾಡೋಕ್ಕೆ ತುಂಬ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಲೋಡಿಂಗ್ ಪಾಯಿಂಟು ಮತ್ತು ಅನ್ಲೋಡ್ ಪಾಯಿಂಟು ಎರಡು ಶಾರ್ಟ್ ಕ್ಲಿಪ್ ತೊಗೊಂಡೆ ಅಷ್ಟೇ. ಅದಾದಮೇಲೆ ಹಾವೇರಿಗೆ ಲೋಡ್ ಬಂತು. ಹಾವೇರಿಯಿಂದ ಮತ್ತೆ ವ್ಲಾಗ್ಸ್ ಕಂಟಿನ್ಯೂ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಅಲ್ಲಿಗೆ ನಮ್ಮ ಹುಡುಗ ಬಂದಿದ್ದಾನೆ. ಸೊ ಅಲ್ಲಿಂದ ವ್ಲಾಗ್ ಕಂಟಿನ್ಯೂ ಆಗಿದೆ. ಜಸ್ಟು ಇದು ಫಾರ್ ಇನ್ಫಾರ್ಮೇಷನ್ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.